So guys, welcome back with another videos. ನಾನು ಡೈರೆಕ್ಟ್ ವಿಷಯಕ್ಕೆ ಬರ್ತೀನಿ. ಈ ವಾರ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗೋದಕ್ಕೆ ನಾಮಿನೇಟ್ ಆದ ಸ್ಪರ್ಧಿಗಳು ಮಂಜಣ್ಣ, ಗೌತಮಿ, ಮೋಕ್ಷಿತ and Chaitra, Bhavya, gold Suresh, Rajat and Aishwarya. And ಇಷ್ಟು ಜನದಲ್ಲಿ ನಿಮಗೆ ಈಸಿಯಾಗಿ ಗೊತ್ತಾಗುತ್ತೆ, ಮಂಜಣ್ಣ, ಗೌತಮಿ ಸೇವ್ ಆಗ್ತಿದ್ರು, ಮೋಕ್ಷಿತ, ಭವ್ಯ ಆರಾಮ ಸೇವ್ ಆಗೋರು, ರಜತ್ ಅವರು ಕೂಡ ಆರಾಮ ಸೇವ್ ಆಗ್ತಾಯಿದ್ರು. ಇಲ್ಲಿ ಬಾಟಮ್ 3 ಅಂತ ಬಂದಾಗ ಚೈತ್ರ ಕುಂದಾಪುರ, ಗೋಲ್ಡ್ ಸುರೇಶ್ ಆ್ಯಂಡ್ ಐಶ್ವರ್ಯ, ಇವರು 3 ಜನ ಇರ್ತಾಯಿದ್ರು. ಇವರು 3 ಜನದಲ್ಲಿ ಯಾರಾದರೂ ಒಬ್ಬರಂತೂ ಪಕ್ಕ ಹೋಗೋರು. ಆ್ಯಂಡ್ ನನಗೆ ಇಷ್ಟ ಆಗಿರೋ ಒಂದು ವಿಷಯ ಏನಪ್ಪ ಅಂದರೆ, ಇಲ್ಲಿ ಒಂದು ವಿಷಯ ಆಗ್ತಿದೆ, ಇವರು ಯಾರು ವೀಕ್ ಆಗಿರುವಂಥ ಸ್ಪರ್ಧಿಗಳು ಇವ್ರು ಪಕ್ಕ ಹೋಗ್ತಾರೆ ಅನ್ನೋ ಒಂದು ವಾರ ಬರುತ್ತೆ. ಆ ವಾರನೇ ನೋ ಎಲಿಮಿನೇಷನ್ ವೀಕ್ ಮಾಡ್ತಾ ಇದ್ದಾರೆ. ನಂಗೆ ಅದು ಇಷ್ಟ ಆಗ್ತಿಲ್ಲ ಆ್ಯಕ್ಚುಲಿ ಹೇಳ್ಬೇಕಾದ್ರೆ. ಖಂಡಿತವಾಗ್ಲೂ ಈ ಸಲ 129 ದಿನ ಅಂತ ಏನು ಹೇಳಿದ್ರು, ಅದಕ್ಕೋಸ್ಕರ ನೋ ಎಲಿಮಿನೇಷನ್ ವೀಕ್ ಬರುತ್ತೆ, ಅದೆಲ್ಲ ಅಕ್ಸೆಪ್ಟ್ ಮಾಡ್ಬೋದು. ಬಟ್ ಏನು ವಿಷಯ ಅಂದರೆ, ಇಲ್ಲಿ ಎಲ್ಲೋ ಒಂದು ಕಡೆ ಕೆಲವೊಬ್ಬರಿಗೆ ತುಂಬ ಚಾನ್ಸ್ಗಳು ಸಿಗ್ತಾ ಇದೆ. ಜೊತೆಗೆ ಇವ್ರುಗಳು ಯಾವಾಗ ನಾಮಿನೇಟ್ ಆಗಲ್ವೋ ಆ ವಾರ ಸ್ಟ್ರಾಂಗ್ ಇರೋ ಸ್ಪರ್ಧಿಗಳು ಹೋಗ್ತಾ ಇದ್ದಾರೆ. ಸೊ ಇವ್ರಿಗಿಂತ ಡಿಸರ್ವ್ ಇರೋಂಥ ಸ್ಪರ್ಧಿಗಳು ಕೂಡ ಹೊರಗಡೆ ಹೋಗ್ತಿರೋದು ನೋಡಿದ್ರೆ ಬೇಜಾರಾಗುತ್ತೆ. ನಿಮ್ಗೆ ಇದ್ರ ಬಗ್ಗೆ ನಿಮ್ಗೆ ಅನಿಸುತ್ತೆ ಗೈಸ್, ಕಮೆಂಟ್ ಸೆಕ್ಷನ್ ತಿಳಿಸಿ. ಇವಾಗ ನೋ ಎಲಿಮಿನೇಷನ್ ಅಂತ ಕೂಡ ಗೊತ್ತಾಗ್ತದೆ. ವೋಟಿಂಗ್ ಲೈನ್ ಕೂಡ ಓಪನ್ ಆಗಿಲ್ಲ ಬ್ರೋ ಅಂತ ಕೂಡ ತುಂಬ ಜನ ನಿನ್ನೆಲ್ಲಿ ಕೂಡ ಕೇಳ್ತಾ ಇದ್ರಿ. ಸೊ ಕ್ಲಿಯರಾಗಿ ಗೊತ್ತಾಗ್ತದೆ, ನೋ ಎಲಿಮಿನೇಷನ್ ವೀಕ್ ಆಗಿರೋದ್ರಿಂದ ವೋಟಿಂಗ್ ಲೈನ್ ಓಪನ್ ಆಗಿಲ್ಲ. ಬಟ್ ನನಗನ್ಸೋದೇನೆಂದರೆ, ಈ ನಾಮಿನೇಷನ್ ಒಂದು ವಿಷಯನೇ 2 ದಿನ 3 ದಿನ ತಗೊಂಡು ಹೋಗ್ಬಿಟ್ಟು ಎಪಿಸೋಡ್ ಮಾಡಿ ಅಷ್ಟೆಲ್ಲ ಗಲಾಟೆಗಳನ್ನ ಕ್ರಿಯೇಟ್ ಮಾಡಿ ನೋ ಎಲಿಮಿನೇಷನ್ ಮಾಡಿದ್ರೆ ಏನು ಅರ್ಥ? ಅಟ್ಲೀಸ್ಟ್ ನೋ ಎಲಿಮಿನೇಷನ್ ಅಂತ ವೀಕ್ ಏನು ಬರುತ್ತೆ ಆ ವಾರದಲ್ಲಾದರೂ ಅಟ್ಲೀಸ್ಟ್ ಒಂದಿನಕ್ಕೆ ಒಂದು ಎಪಿಸೋಡಲ್ಲಿ ಒಂದು 10 ನಿಮಿಷ 20 ನಿಮಿಷದಲ್ಲಿ ಮುಗಿಸ್ಬಿಟ್ಟು ನಾಮಿನೇಷನ್ ಒಂದು ವಿಷಯನ ಆರಾಮಾಗಿ ಮುಗಿಸ್ಬಿಟ್ರೆ, ಬೇರೆ ವಿಷಯಗಳನ್ನ ಕಂಟೆಂಟ್ಗಳು ಹಾಕಿದ್ರೆ ನಮಗೂ ಖುಷಿ ಆಗುತ್ತೆ. ಕಂಪ್ಲೀಟ್ ವಾರದಲ್ಲಿ ಈ ನಾಮಿನೇಷನ್ ಮೇಲೇ ಎಲ್ಲ ವಿಷಯಗಳು ಚರ್ಚೆ ಆಗುತ್ತೆ. ಆದರೆ ಇವಾಗ ನಾಮಿನೇಷನ್ ಅಂತ ಬಂದಾಗ ಈ ವಾರ ಇವ್ರು ಪಕ್ಕ ಹೋಗ್ತಾರೆ ಅನ್ನೋ ಒಂದು ಸಿಚುವೇಶನ್ ಇದ್ದಾಗ ನೋ ಎಲಿಮಿನೇಷನ್ ಅಂತ ಬಂದರೆ ಹೇಗೆ ಅನಿಸುತ್ತೆ ಗೈಸ್? ನಂಗಂತೂ ಇಷ್ಟ ಆಗ್ತಿಲ್ಲ. ಜೊತೆಗೆ ನಾನು ಮೊದಲೇ ಒಂದು ಮಾತು ಹೇಳಿದೆ, ಗೋಲ್ಡ್ ಸುರೇಶ್ ಅವರು ಕೂಡ ಯಾವಾಗಲೂ ಕೂಡ ಬೇಗ ಬೇಗ ಸೇವ್ ಆಗ್ತಿದ್ದಾರೆ. ಸೊ ಅವ್ರು ಬಾಟಮ್ಗೆ ಬರ್ತಾ ಇಲ್ಲ. ಆ್ಯಂಡ್ ಯಾವಾಗ ಬರ್ತಾರೋ ಅವ್ರು ಹೋಗೋದು ಸಾಧ್ಯತೆ ಜಾಸ್ತಿ ಇರುತ್ತೆ ಅಂತ ಹೇಳ್ತಿದ್ದೆ. ಅದೇ ರೀತಿ ಈ ವಾರ ಅವ್ರಿಗೂ ಕೂಡ ಒಂದು ಹೋಗೋದು ಸಿಚುವೇಶನ್ ಬಂದಿತ್ತು. ಐಶ್ವರ್ಯರು ಕೂಡ ಸ್ವಲ್ಪ ಕಷ್ಟ ಇತ್ತು ಅವ್ರು ಮತ್ತು ನಮ್ಮ ಚೈತ್ರ ಕುಂದಾಪುರ. ಚೈತ್ರ ಕುಂದಾಪುರ ಸ್ವಲ್ಪ ನಮಗೆ TRP material ನಮ್ಗೆ ಗೊತ್ತಿರೋ ಹಾಗೆ ಬಿಗ್ ಬಾಸ್ ಮೆಟೀರಿಯಲು. ಸೊ ಅವ್ರನ್ನ ಉಳಿಸ್ಕೋತಾರೆ ಅಂತ ಗೊತ್ತಿತ್ತು. ಬಟ್ ಐಶ್ವರ್ಯ ಮತ್ತು ಗೋಲ್ಡ್ ಸುರೇಶ್ ಅವರು ಇಬ್ಬರಲ್ಲಿ ಒಬ್ಬರು ಹೋಗೋರು, ಅದು ಕೂಡ ಮಿಸ್ ಆಗಿದೆ. ನೋಡೋಣ ಹೆಂಗೆ ಮಾಡ್ತಾರೆ ಏನು ಕತೆ ಅಂತ. ಆ್ಯಂಡ್ ಇದ್ರ ಬಗ್ಗೆ ನಿಮ್ಗೆ ಅನ್ಸುತ್ತೆ ಗೈಸ್, ಕಮೆಂಟ್ ಸೆಕ್ಷನ್ ತಿಳಿಸಿ. ನೋಡೋಣ ಏನಾಗುತ್ತೆ ಏನು ಕತೆ ಅಂತ. ವಿಚಿತ್ರಪ್ಪ ಬಿಗ್ ಬಾಸ್ ಒಟ್ಟಿನಲ್ಲಿ <laughs> ಕಾಟ್ಲೆ. ಸಿಗೋಣ ಮತ್ತೆ. Thank you guys, love you guys, bye.